Lakkundi ಮಣ್ಣಲ್ಲಿ 7 ಕೊಪ್ಪರಿಗೆ ಚಿನ್ನ, ಸರ್ಪಗಾವಲು ಭೇದಿಸಿ ಸರ್ಕಾರಕ್ಕೆ ಸಿಗುತ್ತಾ ರಾಜರ ಖಜಾನೆ. ನಮಸ್ಕಾರ ವೀಕ್ಷಕರೇ. ಭೂಮಿ ಅಗದ್ರೆ ಮಣ್ಣು ಸಿಗತ್ತೆ, ಕಲ್ಲು ಸಿಗತ್ತೆ. ಆದರೆ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಭೂಮಿ ಅಗದ್ರೆ ಕೆಜಿಗಟ್ಟಲೆ ಬಂಗಾರ ಸಿಗತ್ತೆ. ಇದು ಕೇವಲ ಸುದ್ದಿಯಲ್ಲ, ಇದು ಇಡೀ ಕರ್ನಾಟಕವೇ ಬೆಚ್ಚಿ ಬೀಳಿಸುವ ಸತ್ಯ. ಒಂದು ಕಡೆ ಮನೆ ಕಟ್ಟಲು ಪಾಯ ತೆಗೆದ್ರೆ ಬಂಗಾರದ ಒಡವೆಗಳು ರಾಶಿ ರಾಶಿ ಸಿಗ್ತಿವೆ. ಇನ್ನೊಂದು ಕಡೆ ಇದು ಬರೀ ಸ್ಯಾಂಪಲ್, ಅಸಲಿ ಖಜಾನೆ ಇನ್ನೂ ಭೂಮಿಯ ಅಡಿಯಲ್ಲಿ ಅಂದ್ರೆ ಪಾತಾಳದಲ್ಲಿ ಹಾಗೆ ಇದೆ ಅಂತ ಊರಿನ ಹಿರಿಯರು ಹೇಳ್ತಿದ್ದಾರೆ. ಅದರಲ್ಲೂ ಲಕ್ಕುಂಡಿಯ ಆ ನಿರ್ದಿಷ್ಟ ಜಾಗ ಶಾವಿಗಿ ಭರಮಪ್ಪನ ಕಟ್ಟೆ. ಆ ಕಟ್ಟೆಯ ಒಳಗಡೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ 7 ಕೊಪ್ಪರಿಗೆ ಚಿನ್ನ ಇದೆಯಂತೆ. ಆದರೆ ಆ ಚಿನ್ನವನ್ನ ಮುಟ್ಟೋ ಧೈರ್ಯ ಯಾರಿಗೂ ಇಲ್ಲ. ಯಾಕಂದ್ರೆ ಅದಕ್ಕೆ ಕಾವಲು ಕಾಯ್ತಾ ಇರೋದು ಒಂದು ಭಯಾನಕ ಘಟಸರ್ಪ ಮತ್ತು 2 ಕೋಣಗಳಂತೆ. ಚಿನ್ನದ ಆಸೆಗೆ ಬಿದ್ದ ನಿಧಿಗಳ್ಳರು ಊರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಸರ್ಕಾರ ಕೂಡ ಜೆಸಿಬಿ ತಂದು ನಿಲ್ಲಿಸಿದೆ. ನಿಧಿ ತೆಗೆಯೋಕೆ ಹೋದವರು ರಕ್ತ ಕಾರ್ಕೊಂಡು ಸಾಯ್ತಿದ್ದಾರಾ? ಮನೆಯಲ್ಲಿ ನಿಧಿ ಇಟ್ಟುಕೊಂಡವರಿಗೆ ಹುಚ್ಚು ಹಿಡಿಯುತ್ತಾ? ಬನ್ನಿ, ಇವತ್ತಿನ ಈ ಡೀಟೇಲ್ಸ್ ಮತ್ತು ರೋಚಕ ವಿಡಿಯೋದಲ್ಲಿ ಲಕ್ಕುಂಡಿಯ ಚಿನ್ನದ ರಹಸ್ಯ, ಸರ್ಪಶಾಪದ ಕಥೆ ಮತ್ತು ಶಾವಿಗಿ ಭರಮಪ್ಪನ ಕಟ್ಟೆಯ ರಹಸ್ಯವನ್ನ ಭೇದಿಸೋಣ. ನಿಮಗೇನನ್ಸುತ್ತೆ ಲಕ್ಕುಂಡಿಯ ನಿಧಿಯ ಬಗ್ಗೆ? ನಿಧಿಗೋಸ್ಕರ lakkundi ಪ್ರದೇಶವನ್ನ ಅಥವಾ lakkundi ಗ್ರಾಮವನ್ನ ಬೇರೆ ಕಡೆ ಸ್ಥಳಾಂತರ ಮಾಡಬೇಕಾ? ನಿಧಿಗೋಸ್ಕರ ಒಂದು ಹಳ್ಳಿಯನ್ನ ಶಿಫ್ಟ್ ಮಾಡಬೇಕಾ? ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಸೇವ್ lakkundi ಅಂತ ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ಕತೆ ಶುರುವಾಗುವುದು ಪ್ರಜ್ವಲ್ ರಿತ್ತಿ ಅನ್ನೋ ಯುವಕನ ಮನೆಯಿಂದ. lakkundi ಅಂತಂದ್ರೆ ಇತಿಹಾಸ ಪ್ರಸಿದ್ಧ ಊರು. ಅಲ್ಲಿನ ಜನರಿಗೆ ಮಣ್ಣಲ್ಲಿ ಆಗಾಗ ಹಳೆ ನಾಣ್ಯಗಳು ಸಿಗೋದು ಕಾಮನ್. ಆದರೆ ಅಂದು ಆಗಿದ್ದು ಸಾಮಾನ್ಯ ಘಟನೆಯಲ್ಲ. ಮನೆ ಕೆಲಸ ನಡೀತಾ ಇತ್ತು. ಪಾಯ ಅಗೆಯುವಾಗ ಮಣ್ಣಿನ ಮಡಿಕೆ ಸಿಕ್ತು. ಅದನ್ನ ಒಡೆದು ನೋಡಿದಾಗ ಎಲ್ಲರೂ ದಿಗ್ಭ್ರಾಂತರಾಗಿದ್ರು. ಕೈಗಡಗಗಳು, ಕಂಟಿಹಾರಗಳು, ನಾಗಮುದ್ರೆಯ ಕಿವಿಯೋಲೆಗಳು, ಚಿನ್ನದ ಗೆಜ್ಜೆಗಳು, ವಂಕಿ ಉಂಗುರಗಳು, ತೂತು ಬಳೆಗಳು, ಅಬ್ಬಬ್ಬಬ್ಬ, ಎಣಿಸಿದಷ್ಟು ಚಿನ್ನ. ಅಂದಾಜು 470 ಗ್ರಾಂಗಿಂತಲೂ ಹೆಚ್ಚು ಪುರಾತನ ಕಾಲದ ಶುದ್ಧ ಬಂಗಾರ. ಈ ಸುದ್ದಿ ಹಬ್ಬಿದ್ದೇ ತಡ lakkundi ಕಡೆಗೆ ಇಡೀ ರಾಜ್ಯದ ಕಣ್ಣು ಬಿತ್ತು. ಆದರೆ ಈ ಘಟನೆ ನೂರಾರು ವರ್ಷಗಳಿಂದ ಮಲಗಿದ್ದ ಒಂದು ಭಯಾನಕ ರಹಸ್ಯವನ್ನ ಮತ್ತೆ ಬಡಿದೆಬ್ಬಿಸಿದೆ.
ಎಲ್ಲಿ ಜೇನು ಇರುತ್ತೋ ಅಲ್ಲಿ ಇರುವೆಗಳು ಬಂದೇ ಬರುತ್ತೆ. ಲಕ್ಕುಂಡಿಯಲ್ಲಿ ಚಿನ್ನ ಸಿಕ್ಕಿದ್ದೇ ಅಂತ ನ್ಯೂಸ್ ಆಗ್ತಾ ಇದ್ದಂತೆ ಇಡೀ ಊರಿನ ಜನರ ನೆಮ್ಮದಿ ಹಾಳಾಯಿತು. ರಾತ್ರಿ ಆದ್ರೆ ಸಾಕು, ಅಪರಿಚಿತರ ವಾಹನಗಳು ಊರೊಳಗೆ ಬರ್ತಾ ಇದ್ದಾವೆ. ಕೈಯಲ್ಲಿ ಟಾರ್ಚ್, ಮ್ಯಾಪ್ ಹಿಡ್ಕೊಂಡು ಬರುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಇವರು ಯಾರು? ಇವರೇನಾ ನಿಧಿಗಳರು? ಗ್ರಾಮಸ್ಥರು ಹೇಳ್ತಿದ್ದಾರೆ. ನಮ್ಮ ಊರಿನ ದೇವಸ್ಥಾನಗಳ ಮೇಲೆ ಇವರ ಕಣ್ಣು ಬಿದ್ದಿದೆ. ಲಕ್ಕುಂಡಿಯಲ್ಲಿ ಬರೋಬ್ಬರಿ 101 ದೇವಸ್ಥಾನಗಳಿದಾವೆ, 101 ಬಾವಿಗಳಿದಾವೆ. ಪ್ರತಿಯೊಂದು ದೇವಸ್ಥಾನದ ಅಡಿಯಲ್ಲೂ ರಾಜರ ಕಾಲದ ಸಂಪತ್ತು ಅಡಗಿದೆ ಅನ್ನೋದು ಕಳ್ಳರಿಗೆ ಗೊತ್ತಾಗಿದೆ. ಇದು ಕಳ್ಳರ ನಂಬಿಕೆಯಾಗಿದೆ. ಈಗಾಗಲೇ ಊರಿನ ಹೊರವಲಯದ ದೇವಸ್ಥಾನಗಳಲ್ಲಿ ಕಳ್ಳತನದ ಪ್ರಕರಣಗಳು ಅಥವಾ ಕಳ್ಳತನಕ್ಕೆ ಪ್ರಯತ್ನಗಳು ನಡೀತಾ ಇದ್ದಾವೆ. ನಿಧಿ ಸಿಕ್ತು ಅಂದ್ರೆ ಒಂದೇ ರಾತ್ರಿಯಲ್ಲಿ ಕೋಟ್ಯಾಧಿಪತಿಯಾಗಬೇಕು ಅನ್ನೋ ದುರಾಸೆ ಈ ನಿಧಿಗಳರದ್ದು. ಆದರೆ ಗ್ರಾಮಸ್ಥರಿಗೆ ಭಯ ಇರೋದು ಕಳ್ಳರ ಬಗ್ಗೆಯಲ್ಲ, ಕಳ್ಳರು ನಿಧಿ ಮುಟ್ಟಿದ್ರೆ ಊರಿಗೆ ಆಗುವ ಅನಾಹುತದ ಬಗ್ಗೆ. ವೀಕ್ಷಕರೇ, ಲಕ್ಕುಂಡಿಯಲ್ಲಿ ಅತಿ ಹೆಚ್ಚು ಚರ್ಚೆಯಾಗ್ತಾ ಇರೋದು ಶಾವಿಗಿ ಭರಮಪ್ಪನ ಕಟ್ಟೆ. ಊರಿನ ಹಿರಿಯರು ಎದೆ ಮುಟ್ಟುಕೊಂಡು ಹೇಳುತ್ತಾರೆ, ಆ ಕಟ್ಟೆಯ ಕೆಳಗೆ ಊಹಿಸಲು ಸಾಧ್ಯವಾಗದಷ್ಟು ಸಂಪತ್ತು ಇದೆಯಂತ. ಅದೇ 7 ಕೊಪ್ಪರಿಗೆ ಚಿನ್ನ. ಒಂದು ಕೊಪ್ಪರಿಗೆ ಅಂತಂದ್ರೆ ಎಷ್ಟು ಗೊತ್ತಾ? ಜಾತ್ರೆಗಳಲ್ಲಿ ಅಡುಗೆ ಮಾಡೋದಕ್ಕೆ ಬಳಸುವ ಅಗಲಬಾಯಿಯ ದೊಡ್ಡ ಪಾತ್ರೆ. ಅಂಥ ಪಾತ್ರೆಗಳಷ್ಟು ಬಂಗಾರ, ವಜ್ರ, ವೈಡೂರ್ಯ ಅಲ್ಲಿ ಹೂತಿಡಲಾಗಿದೆಯಂತೆ. ಎಲ್ಲಿ? ಶಾವಿಗೆ ಭರಮಪ್ಪನ ಕಟ್ಟೆಯ ಕೆಳಗಡೆ ಹೂತಿಡಲಾಗಿದೆಯಂತೆ. ಇದನ್ನ ಇಂದಿನ ಮಾರುಕಟ್ಟೆ ಬೆಲೆಗೆ ಲೆಕ್ಕ ಹಾಕಿ ನೋಡಿದ್ರೆ ಸಾವಿರಾರು ಕೋಟಿ ರೂಪಾಯಿ ಬೆಲೆಯಾಗತ್ತೆ. ಹಾಗಾದ್ರೆ ಯಾರು ಯಾಕೆ ಇದನ್ನ ತಗೊಂಡಿಲ್ಲ? ಅಲ್ಲಿಗೆ JCB ತಗೊಂಡು ಹೋಗಿ ಅಗದ್ರೆ ಸಿಗೋದೇ ಇಲ್ವಾ? ಇಲ್ಲ, ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಆ ನಿಧಿಗೆ ಸಾಮಾನ್ಯ ಬೀಗ ಹಾಕಿಲ್ಲ, ಅದಕ್ಕೆ ಬೀಗ ಮುದ್ರೆಯನ್ನ ಹಾಕಲಾಗಿದೆ. ಅದ್ಯಾರ ಬೀಗ ಅಂತಂದ್ರೆ ಅದಕ್ಕೆ ಬಿದ್ದಿರೋದು ನಾಗಬಂಧ ಬೀಗ ಮುದ್ರೆ. ಇದು ಈ ಕಥೆ ಅತ್ಯಂತ ರೋಚಕ ಮತ್ತು ಭಯಾನಕವಾಗಿದೆ ವೀಕ್ಷಕರೇ. ಗ್ರಾಮಸ್ಥರಾಗಿರೋ ಬಸಪ್ಪ ಬಡಿಗೇರ್ ಹೇಳೋ ಪ್ರಕಾರ ಆ ನಿಧಿಯನ್ನ ಕಾಯ್ತಾ ಇರೋದು ಮನುಷ್ಯರಲ್ಲ, ಒಂದು ಬೃಹದಾಕಾರದ ಘಟಸರ್ಪ, ಅಂದ್ರೆ ಕಾಳಿಂಗ ಸರ್ಪ ಮತ್ತು 2 ಕೋಣಗಳಂತೆ. ಹಿಂದಿನ ಕಾಲದಲ್ಲಿ ರಾಜರು ತಮ್ಮ ಸಂಪತ್ತನ್ನ ಬಚ್ಚಿಡಬೇಕಾದ್ರೆ ತಂತ್ರವಿದ್ಯೆ ಪ್ರಯೋಗ ಮಾಡ್ತಾ ಇದ್ರಂತೆ. ಹಿಟ್ಟು ಅಥವಾ ಮಣ್ಣಿನಿಂದ ಕೋಣನೋ ಅಥವಾ ಹಾವಿನ ಗೊಂಬೆಗಳನ್ನ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ರಂತೆ. ಆ ನಿಧಿಯನ್ನ ಎಲ್ಲಿ ಹೂತಿಡ್ತಾರಲ್ಲ, ಆ ನಿಧಿಯನ್ನ ಕಾಯುವುದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ರಂತೆ. ಅಂದರೆ ಹಿಟ್ಟಿನಿಂದ, ಅಂದರೆ ಗೋಧಿ ಹಿಟ್ಟು ಅಥವಾ ಜೋಳದ ಹಿಟ್ಟಿನಿಂದ ಕೋಣದ ಆಕಾರ, ಅಂದರೆ ಕೋಣದ ಗೊಂಬೆಯನ್ನು ಮಾಡೋದು, ಜೊತೆಗೆ ಹಾವಿನ ಗೊಂಬೆಗಳನ್ನು ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅವುಗಳನ್ನು ನಿಧಿ ಕಾಯೋದಕ್ಕೋಸ್ಕರ ಮಾಡ್ತಾ ಇದ್ರಂತೆ. ಯಾರು ಕದಿಯಲು ಬರ್ತಾರೋ ಅವರನ್ನ ಬಿಡಬೇಡ ಅಂತ ಶಾಪ ಹಾಕಿ ಹೂತಿಡ್ತಾ ಇದ್ರಂತೆ. ಅಂದಿನಿಂದ ಇಂದಿನವರೆಗೂ ಆ ಆತ್ಮಗಳು ಆ ನಿಧಿಯನ್ನ ಕಾಯ್ತಾ ಇದ್ದಾವೆ ಅನ್ನೋದು ನಂಬಿಕೆ. 15 ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ ಆ ಜಾಗಕ್ಕೆ ಹೋದಾಗ ಕಣ್ಣು ಕೋರೈಸುವಂತಹ ಕಪ್ಪು ಬಣ್ಣದ ಹಾವು ಹೆಡೆಯೆತ್ತಿ ನಿಂತಿತ್ತಂತೆ. ಅದನ್ನು ನೋಡಿದ ವ್ಯಕ್ತಿ ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದಂತೆ. ಊರಿನವರು ಹೇಳ್ತಾರೆ, ನಿಧಿ ತೆಗೆಯೋಕೆ ಹೋದ್ರೆ ಮೊದಲು 2 ಕೋಣಗಳು ಬರ್ತಾವಂತೆ. ಹೀಗೆ ನಿಧಿ ಕಳ್ಳತನ ಮಾಡೋದಕ್ಕೆ ಹೋದಂಥವರು ಯಾರು ಕೂಡ ಬದುಕುಳಿದಿಲ್ವಂತೆ. lakkundi ಯಲ್ಲಿ ನಿಧಿ ತೆಗೆಯೋದಕ್ಕೆ ಹೋದವರ ಗತಿ ಏನಾಗಿದೆ? ಇದಕ್ಕೆ ಊರಿನಲ್ಲಿ ಭೀಕರ ಉದಾಹರಣೆಗಳು ಇದ್ದಾವೆ. ಸಾಕಷ್ಟು ಉದಾಹರಣೆಗಳಿರ್ತವೆ. ಯಾಕಂತಂದ್ರೆ ಮನುಷ್ಯನ ಬುದ್ಧಿನೇ ಹಂಗೆ, ಅತಿ ಬೇಗ ಶ್ರೀಮಂತ ಆಗಬೇಕು, ಚಿನ್ನ ಸಿಕ್ಕರೆ ಶ್ರೀಮಂತ ಆಗಬೇಕು ಅನ್ನುವಂತಹದ್ದಿರತ್ತೆ. ಆದರೆ ದುರಾಸೆ ಅನ್ನೋದಿದೆಯಲ್ಲ ಮನುಷ್ಯಂದು, ದುರಾಸೆಗೆ ದುರ್ವಿಧಿಗೆ ಕಾರಣವಾಗತ್ತೆ. ಊರಲ್ಲಿ ಅನೇಕ ಉದಾಹರಣೆಗಳು ಇದಾವಂತೆ. ಹಿರಿಯರು ಹೇಳೋ ಪ್ರಕಾರ ಹಿಂದೆ ಕೇರಳದಿಂದನೋ ಅಥವಾ ಬೇರೆ ಕಡೆಯಿಂದ ಮಾಂತ್ರಿಕರೊಬ್ಬರು ಬಂದು ಪೂಜೆ ಮಾಡಿಸಿ ನಿಧಿ ತೆಗೆಯೋಕೆ ನೋಡಿದ್ರಂತೆ. ಆದರೆ ಆಗಿದ್ದೇನು, JCB ಹಚ್ತಾ ಇರುವಾಗಲೇ JCBಯಿಂದ ಹುಂಡಿ ತೆಗಿತಾ ಇದ್ದವ ಗುದ್ದಲಿ ಹಿಡಿದವರು ಅಲ್ಲೇ ರಕ್ತ ಕಾರ್ಕೊಂಡು ಸತ್ತಿದ್ದಾರಂತೆ. ಇನ್ನು ಕೆಲವರಿಗೆ ವಿಚಿತ್ರ ಕಾಯಿಲೆಗಳು ಬಂದು ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾರಂತೆ. ಶಾವಿಗಿ ಭರಮಪ್ಪನ ದೇವಸ್ಥಾನದ ಹತ್ತಿರ ಹೋದವರು ಯಾರೂ ಕೂಡ ಉದ್ಧಾರ ಆಗಿಲ್ಲ ಅಂತ ಜನ ಭಯ ಪಡ್ತಿದ್ದಾರೆ. ಇನ್ನು ಕಸ್ತೂರವ್ವ ಅವರ ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ, ಇವರಿಗೆ ನಿಧಿ ಸಿಕ್ತು, ಶ್ರೀಮಂತರು ಕೂಡ ಆಗಬಹುದಾಗಿತ್ತು. ಆದರೆ ಅವರು ಮಾಡಿದ್ದೇನು, ತಕ್ಷಣವೇ ಅದನ್ನು ಸರ್ಕಾರಕ್ಕೆ ಒಪ್ಪಿಸಿದ್ರು. ಯಾಕೆ? ಯಾಕಂದ್ರೆ ಮನೆಯಲ್ಲಿ ನಿಧಿ ಇಟ್ಟುಕೊಂಡ್ರೆ ಹುಚ್ಚು ಹಿಡಿಯತ್ತೆ ಅನ್ನೋ ಭಯ ಇವರಿಗಿದೆ. ದೇವರ ಸ್ವತ್ತು ದೇವರಿಗೇ ಸೇರಬೇಕು, ನಮಗ್ ಬೇಡ, ಅದನ್ನ ಇಟ್ಟುಕೊಂಡ್ರೆ ನಮ್ಮ ವಂಶ ನಿರ್ವಂಶ ಆಗತ್ತೆ ಅಂತ ನಿರ್ಧಾರ ಮಾಡಿದ್ರು. ಇದು ಅವರ ಪ್ರಾಮಾಣಿಕತೆನ ಅಥವಾ ಶಾಪದ ಭಯನ? ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಸರ್ಕಾರದ ಎಂಟ್ರಿ, ಸೈನ್ಸ್ ವರ್ಸಸ್ ನಂಬಿಕೆ. ಈಗ ಕತೆಗೆ ಟ್ವಿಸ್ಟ್ ಸಿಗೋದೆ ಇಲ್ಲಿ. ಒಂದು ಕಡೆ ಸರ್ಪಗಾವಲು ಶಾಪ ಅಂತ ಜನ ಹೆದರ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಸರ್ಕಾರ ನಮಗೆ ಶಾಪದ ಭಯ ಇಲ್ಲ, ನಮಗೆ ಸಂಪತ್ತು ಮುಖ್ಯ ಅಂತ ಹಠ ಹಿಡಿದು ಕೂತಿದೆ. ರಿತ್ತಿ ಮನೆಯಲ್ಲಿ ಸಿಕ್ಕಂತಹ ಚಿನ್ನವನ್ನ ನೋಡಿದ ಮೇಲೆ ಪುರಾತತ್ವ ಇಲಾಖೆ ಅಲರ್ಟ್ ಆಗಿದೆ. ರಾಜ್ಯ ಪುರಾತತ್ವ ಇಲಾಖೆಯ ನಿರ್ದೇಶಕ ಡಾಕ್ಟರ್ ಶೇಷೇಶ್ವರ ದೊಡ್ಡ ಟೀಮನ್ನ lakkundi ಗೆ ತಂದಿಳಿಸಿದ್ದಾರೆ. ಈಗಾಗಲೇ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ, ಸಿದ್ದರಬಾವಿ ಮತ್ತು ಚಂದ್ರಮೌಳೀಶ್ವರ ದೇವಸ್ಥಾನದ ಜಾಗವನ್ನ ಮಾರ್ಕ್ ಮಾಡಲಾಗಿದೆ. ಸರ್ಕಾರ ಏನ್ ಪ್ಲಾನ್ ಮಾಡ್ಕೊಂಡಿದೆ ಅಂದ್ರೆ, ವೈಜ್ಞಾನಿಕವಾಗಿ ಮಣ್ಣು ಪರೀಕ್ಷೆ ಮಾಡೋಣ, ಸ್ಕ್ಯಾನರ್ಸ್ಗಳನ್ನು ಬಳಸಿಕೊಂಡು ನಿಧಿ ಎಲ್ಲಿದೆ ಅಂತ ಪತ್ತೆ ಮಾಡೋಣ ಅಂತ ಸರ್ಕಾರ ನಿರ್ಧಾರ ಮಾಡಿಕೊಂಡಿದೆ. ಇನ್ನು ನಿಧಿಗಳ್ಳರಿಂದ ಊರನ್ನು ರಕ್ಷಣೆ ಮಾಡೋದಕ್ಕೆ 50ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಇಲ್ಲಿ ಸಿಗುವಂತಹ ಸಂಪತ್ತನ್ನು ಬಳಸಿಕೊಂಡು ಲಕ್ಕುಂಡಿಯನ್ನು ಪ್ರವಾಸಿ ತಾಣ ಮಾಡಬೇಕು ಅನ್ನೋದು ಸರ್ಕಾರದ ಪ್ರಮುಖ ಉದ್ದೇಶ ಆಗಿದೆ. ಆದರೆ ಪ್ರಶ್ನೆ ಇರೋದು ಒಂದೇ, ಸರ್ಕಾರದ ಜೆಸಿಬಿಗಳು ಆ ಶಾವಿಗಿ ಭರಮಪ್ಪನ ಕಟ್ಟೆಯನ್ನ ಅಗೆಯುವುದಕ್ಕೆ ಹೋದಾಗ ಏನಾಗತ್ತೆ? ಆ ಸರ್ಪಗಳು ಸುಮ್ಮನೆ ಬಿಡ್ತಾವ ಅಥವಾ ತಂತ್ರವಿದ್ಯೆಯ ಶಕ್ತಿ ಸರ್ಕಾರದ ಯಂತ್ರಗಳನ್ನು ಕೆಡವು ಹಾಕತ್ತಾ ಅಥವಾ ಕೆಡಿಸುತ್ವಾ? ಇದನ್ನು ನೋಡೋದಕ್ಕೆ ಇಡೀ ಊರು ಕಾಯ್ತಾ ಇದೆ. ಅಂತಿಮವಾಗಿ ಹೇಳೋದಾದ್ರೆ lakkundi ಈಗ ಬರೀ ಊರಾಗಿಲ್ಲ, ಇದೊಂದು ಮಿಸ್ಟರಿ ಆಗಿದೆ. ಕೇರಳದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಬಿ ಬ್ಲಾಕ್ ಬಾಗಿಲು ತೆರೆಯೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲೂ ಕೂಡ ಅನಾಹುತವಾಗಿತ್ತು. ಅದೇ ತೆರನಾಗಿ ಇಲ್ಲೂ ಕೂಡ ಶಾವಿಗಿ ಭರಮಪ್ಪನ ಕಟ್ಟೆಯನ್ನ ಒಡೆಯೋದಕ್ಕೆ ಹೋದಂತಹ JCB ಅವರು ಅಥವಾ ಸರ್ಕಾರಕ್ಕೆ ಅಥವಾ ಅಲ್ಲಿನ ಅಧಿಕಾರಿಗಳಿಗೆ ಏನಾದರೂ ಅನಾಹುತ ಆಗುತ್ತಾ? 7 ಕೊಪ್ಪರಿಗೆ ಚಿನ್ನ ಅನ್ನೋದು ಬರೀ ಕಥೆನಾ ಅಥವಾ ವಾಸ್ತವನಾ? ಸರ್ಕಾರದ ಈ ಧೈರ್ಯಕ್ಕೆ ಮೆಚ್ಚುಗೆ ಕೊಡಬೇಕಾ ಅಥವಾ ಹುಚ್ಚುತನದ ಪರಮಾವಧಿನ ಅಥವಾ ಹುಚ್ಚುತನ ಅನ್ನಬೇಕಾ? ಇನ್ನು ಈ lakkundi ಗ್ರಾಮದ ಇತಿಹಾಸವೇ ದೊಡ್ಡ ರೋಚಕವಾಗಿದೆ. ಕಲ್ಯಾಣ ಚಾಲುಕ್ಯರ ಕಾಲದ 100ಕ್ಕೂ ಹೆಚ್ಚು ದೇವಾಲಯಗಳು ಇಲ್ಲಿವೆ. 101 ಬಾವಿಗಳು, ಕಲ್ಯಾಣಿಗಳು, ಶಾಸನಗಳು, ಶಿಲ್ಪಕಲೆಗಳು ಇವೆ. ವಿಶೇಷವಾಗಿ ಅಲ್ಲಿನ ಕೆತ್ತನೆ ಮತ್ತು ವಾಸ್ತುಶಿಲ್ಪದ ಶಿಲ್ಪಿ ಗ್ಯಾಲರಿ ಊರಲ್ಲಿ ಇದೆ. ಪ್ರಾಚೀನ ಕೋಟೆಗಳು, ಕಟ್ಟಡಗಳು, ದೇವಾಲಯಗಳು, ಮಸೀದಿಗಳು, ಇಗರ್ಜಿಗಳು, ಕೆರೆಗಳು, ಶಾಸನಗಳು, ವೀರಗಲ್ಲು ಮುಂತಾದ ಸ್ಮಾರಕ ಶಿಲೆಗಳು, ತಾಮ್ರಪಟಗಳು, ತಾಳೆಗರಿಯ ಹೊತ್ತಿಗೆಗಳು, ಆಯುಧಗಳು ಹೇರಳವಾಗಿದೆ. lakkundi ಗ್ರಾಮವನ್ನ 3 ಅರಸರು ಆಳಿದ್ರು. ಅದರಲ್ಲಿ ಹೊಯ್ಸಳರ ಅರಸು ಲಕ್ಕುಂಡಿಯನ್ನ ಉಪರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ಇದೇ ಗ್ರಾಮದಲ್ಲಿ ನಾಣ್ಯಗಳನ್ನು ಪ್ರಿಂಟ್ ಮಾಡುವಂತಹ ಟಂಕಶಾಲೆ ಇತ್ತು ಎನ್ನಲಾಗ್ತಿದೆ. 22 ಮಠಗಳು, ಶಾಸನಗಳು ಮತ್ತು ಕರಿಕಲ್ಲಿನ ಮೇಲೆ ಇಲ್ಲಿ ಒಂದು ಮಸೂತಿ ಸಹ ಇದೆ. 2003ರಿಂದ 2007ರವರೆಗೆ ಉತ್ಖನನ ಅಂದರೆ ಭೂಮಿ ತೋಡುವಿಕೆ ನಡೆದಿತ್ತು. ಇಲ್ಲಿನ ದೇವಸ್ಥಾನದ ತಳಪಾಯ ಮತ್ತು ಹಳೆಯ ವಸ್ತುಗಳು ಸಿಕ್ಕಿದ್ವು. ದೊಡ್ಡ ದೊಡ್ಡ ಅರಸರು, ದೊಡ್ಡ ರಾಜವಂಶಸ್ಥರು ಆಳಿದ್ದ ಈ ಕರ್ಮಭೂಮಿಯಲ್ಲಿ ಚಿನ್ನದ ನಿಧಿಗೆ ಕೊರತೆ ಇಲ್ವೇನೋ ಅನ್ಸತ್ತೆ. ಆದರೆ ಇದೆಲ್ಲ ಭೂಗರ್ಭದಲ್ಲಿ ಅಡಗಿ ಕೂತಿದೆ. ಹೀಗೆ ಆಗೋ ಈಗೋ ಕಾಣಿಸ್ಕೊಳ್ತಾ ಇರತ್ತೆ. ಒಟ್ಟಿನಲ್ಲಿ ಸಿಕ್ಕ ನಿಧಿಗೆ ಆಸೆ ಪಡದೆ ಸರ್ಕಾರಕ್ಕೆ ಒಪ್ಪಿಸಿದಂತಹ ರೀತಿ ಕುಟುಂಬ ಪ್ರಾಮಾಣಿಕತೆಗೆ ಭಾರಿ ಪ್ರಶಂಸೆ, ಸನ್ಮಾನಗಳು ಸಿಕ್ಕಿವೆ. ವೀಕ್ಷಕರೇ, ನಿಮಗೇನನ್ಸತ್ತೆ? ಆ 7 ಕೊಪ್ಪರಿಗೆ ಚಿನ್ನ ನಿಜವಾಗ್ಲೂ ಇದೆಯಾ? ಸರ್ಪಗಾವಲು ಶಾಪದ ಕಥೆಯನ್ನ ನೀವು ನಂಬ್ತೀರಾ? ಸರ್ಕಾರ ಆ ಜಾಗವನ್ನ ಅಗೆಯೋದು ಸರಿನಾ ಅಥವಾ ಹಾಗೆ ಬಿಟ್ಟು ಬಿಡಬೇಕಾ? ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.